ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಮ್ಮ ಮನ್ಯಾಗ ಅವಾಗ ಡಿಸೆಂಬರ್ ಹಚ್ತಾ ಇದ್ದಾರೆ ನೋಡ್ರಿ. ಅಷ್ಟು ಮ್ಯಾಕೆ ಹಚ್ಚಾರ್ರಿ. ಇನ್ನೊಂದು ಸ್ವಲ್ಪ ತಳಕ್ಕೆ ಹಚ್ಚಿದ್ರೆ ಚೆನ್ನಾಗಿರ್ತೈತೆ ರೀ. ಮ್ಯಾಕ ಹಚ್ಚಾರ ಅವರು ಸ್ವಲ್ಪ. ನಾನು ಇವಾಗ ಬಟ್ಟೆ ಅದು ಒಗಿಬೇಕಂತೇಳಿ, ಕೈ ಸ್ವಲ್ಪ ಆರಾಮಾಗ್ಯದಲ್ರಿ, ಹಾಗಾಗಿ ಬಟ್ಟೆ ಒಗಿಬೇಕು ಅನ್ಕೊಂಡಿದ್ದೀನಿ ರೀ. ಗಿಡ ನೋಡ್ರಿ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಾವ್ರಿ. ಈಗ ದಸರಾ ಹೂವು ಆತಾವಲ್ರಿ, ದೇವ್ರಿಗೂ ಚಂದ ಅದಾವ ರೀ, ಹೂವುಗಳು ಆತಾವ್ರಿ. ನಮ್ಮಲ್ಲ ನೋಡ್ರಿ ಹೆಂಗೆ ಕುಂತಾನ, ಅಂಗಳಾಗೆ ಕುಂತಾನ್ರಿ ಇಲ್ಲೇ. ಮಲ್ಲು ನೋಡ್ತಾನ್ರಿ ಅವ. ನೋಡ್ರಿ, ನಮ್ಮ ಮನ್ಯಾಗ ಅಷ್ಟು ಡಿಸೆಂಬರ್ ಹಚ್ಚಲಕತ್ತಾರ್ರಿ. ಅಷ್ಟು ಸ್ವಲ್ಪ ತಳಕ್ಕೆ ಹಚ್ಚಂದ್ರೆ ಮ್ಯಾಕೆ ಹಚ್ಚಾರ ನೋಡ್ರಿ ಅವ್ರು ಈಗ ರೀ. ಇನ್ನೊಂದು ಸ್ವಲ್ಪ ತಳಗಾದ್ರೆ ಚೆನ್ನಾಗಿರೋದು ರೀ. ನೋಡ್ರಿ, ಇವಾಗ ನಾನು ಇವಾಗ ಅನ್ನ ಮಾಡ್ಬೇಕಂತೇಳಿ ಎಣ್ಣೆ, ಜೀರಿಗೆ, ಸಾಸ್ವೆ ಹಾಕೊಂಡು ಕೇಸಿಂದು ಇವಾಗ ಫ್ರೈ ಮಾಡ್ತಾ ಇದ್ದೀನಿ ನೋಡ್ರಿ. ಸ್ವಲ್ಪ ಸ್ವಲ್ಪ ಈರುಳ್ಳಿ ಕೂಡ ಕಟ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ ನೋಡ್ರಿ. ಇವಾಗ ನಾನು ರಾತ್ರಿಗೆ ಉಳ್ದಿದ್ದ ಅನ್ನನೇ ಅದಲ್ರಿ, ಅದು ಅನ್ನ ಗಟ್ಟಿನೇ ಅದ ರೀ. ಸುಮ್ಮನೆ ಯಾಕೆ ಚೆಲ್ಬೇಕಂತೇಳಿ ಅನ್ನ ಪೋಣೆ ಹೊಡೆದ್ರಾಯ್ತು, ಅದೇ ಉಳ್ಳಕಾಗ್ತದ, ಯಾಕೆ ಚೆಲ್ಬೇಕಂತೇಳಿ ಅದೇ ಅನ್ನ ಪೋಣೆ ಹೊಡೆದ್ರಾಯ್ತು ಅಂತೇಳಿ ಇವಾಗ ನಾನು ಈರುಳ್ಳಿ, ಜೀರಿಗೆ, ಸಾಸ್ವೆ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ನೋಡ್ಬೋದು ರೀ ನೀವು ಎಲ್ಲಿ ನಮಗೂ ರಾಸನ್ ಕಾರ್ಡ್ ಅದು ಏನೂ ಇಲ್ಲರಿ. ಏನು ಮಾಡೋದ್ರಿ, ಎಲ್ಲನೂ ಕರ್ದಿನೇ ತರಬೇಕ್ರಿ. ಬ್ಯಾಳೆ ಆಗಲಿ, ಅಕ್ಕಿ ಆಗಲಿ, ಜೋಳ ಆಗಲಿ ಎಲ್ಲನೂ ಕರ್ದಿನೇ ತಂದು ಮಾಡೋದು ನೋಡಿರಿ ಸ್ನೇಹಿತರೆ. ಎಲ್ಲರೂ ನೋಡ್ಬೋದು ರೀ. ಇವಾಗ ನಾನು ನುಚ್ಚಕ್ಕಿ ಅನ್ನ, ಅದು ಗಟ್ಟಿ ಅದಲ್ರಿ ನುಚ್ಚಕ್ಕಿ ಅನ್ನ, ಅದಕ್ಕೆ ಅದೇ ಫೋನ್ ಹೊಡೆದ್ರಾಯ್ತಂತೆ ಹೇಳಿ ಅನ್ನ ಇಷ್ಟು ಉಳ್ದದ ನೋಡ್ರಿ. ಇಷ್ಟು ಚೆಲ್ದ್ರೆ ಹೆಂಗ್ರಿ ನೋಡ್ರಿ. ರಾಸನ್ ಕಾರ್ಡ್ನೂ ಇಲ್ಲರಿ, ಏನಿಲ್ಲ, ಅದಕ್ಕೆ ಅನ್ನ ವೇಸ್ಟ್ ಮಾಡಬಾರ್ದು ಅಂತೇಳಿ ಇವಾಗ ನಾನು ಅದೇ ಅನ್ನನೇ ಫೋನೆ ಹೊಡಿತಿದ್ದೆ ನೋಡ್ರಿ. ಇವಾಗ ಉಪ್ಪು ಹಾಕೋತಾ ಇದ್ದೀನಿ ರೀ ಒಂದು ಸ್ವಲ್ಪ. ಉಪ್ಪು, ಖಾರ, ಅರಿಶಿಣ ಎಲ್ಲನೂ ಇದ್ರೊಳಗೆ ಹಾಕೋತೇವ್ರಿ ನಾವು. ಒಬ್ಬೊಬ್ಬರು ಎಣ್ಣೆ ಹಾಕ್ತಾರಲ್ರಿ, ನಾವು ಎಣ್ಣೆ ಹಾಕಂಗಿಲ್ಲ ರೀ. ಹಿಂಗೆ ಅನ್ನದೊಳಗೆ ಹಾಕಿ ಪೋಣೆ ಹೊಡಿತೇವ್ರಿ ಸ್ನೇಹಿತರೆ ನಾವು. ಇವಾಗ ಮಸಾಲೆ ಹಾಕೋತಾ ಇದ್ದೀನಿ ರೀ ಸ್ವಲ್ಪ. ಮಸಾಲೆನೂ ಖಾಲಿ ಆಗಿಬಿಟ್ಟದ್ರಿ, ಸ್ವಲ್ಪ ಸ್ವಲ್ಪ ಮಸಾಲೆ ಕೂಡ ಹಾಕೋತಾ ಇದ್ದೀನಿ ರೀ. ಅರಿಶಿಣ ಎಲ್ಲಿ ಇಟ್ಟಾರ ನೋಡ್ರಿ. ನೋಡಿ ಸನ, ಅರಿಶಿಣ ಎಲ್ಲದ ಮಗ, ಅರಿಶಿಣ ಎಲ್ಲಿ ಇಟ್ಟಾಳ ರೀ, ಅರಿಶಿಣ ಸಿಗಲಾಗ್ಯದ ನೋಡು ಮಗ, ಎಲ್ಲದ ಅರಿಶಿಣ. ಅವರಿಗೆ ಹೊಸ ಆಗ್ಯದ್ರಿ, ಅದಕ್ಕೆ ಜಲ್ದಿ. ಇವಾಗ ನಾನು ಬಟ್ಟೆದು ಒಗ್ಲತ್ತೀನಲ್ರಿ, ಹಾಗಾಗಿ ಲೇಟ್ ಆಗ್ಯದ. ಇದು ಅನ್ನ ಪೋಣ ಹೊಡೆದ್ರೆ ಆಯ್ತು ಅಂತೇಳಿ ಹೊಡ್ಯಾತೀನಿ ರೀ. ಇವಾಗ ಅರಿಶಿಣ ಹಾಕೋತಾ ಇದ್ದೀನಿ ನೋಡ್ರಿ. ಅದಕ್ಕೆ ಇವಾಗ ಇದು ಅಷ್ಟು ಹಾಕೊಂಡು ಇಟ್ಕೊಂಡೇನಿ ರೀ. ಇಲ್ಲೂ ಕೂಡ ಇಲ್ಲಿ ಸ್ವಲ್ಪ ಕೆಂಪಗಾಗವ್ರಿ. ಗ್ಯಾಸ್ ಮ್ಯಾಗ ಆದರೂ ಜಲ್ದಿ ಆಗ್ತದಲ್ರಿ ಇದು. ಉಬ್ಬೇಕ್ರಿ ಒಲೆ, ಭಾಳ ಬೇಸರ ಆಗುತ್ತೆ ರೀ ಒಲೆ ಮ್ಯಾಗಾದರೆ. ಗ್ಯಾಸ್ ಮ್ಯಾಗಾದ್ರೆ ಕಣ್ಣಿಗೆ ಹೊಗಿನೂ ಆಗೋದಿಲ್ಲ, ಏನೂ ಆಗೋದಿಲ್ಲ ರೀ. ಅಡುಗೆ ಜಲ್ದಿ ಆಗ್ತದೆ ರೀ. ಇವಾಗ ಸ್ವಲ್ಪ ಶೇಂಗದ ಕಾಳು ಹಾಕೋತಾ ಇದ್ದೀನಿ ನೋಡಿರಿ. ಜಲ್ದಿ ಆಗ್ತದೆ ರೀ ಗ್ಯಾಸಿನ ಮ್ಯಾಗಾದ್ರೆ. ಇದು ಒಲೆ ಉಬ್ಬೇಕ್ರಿ. ಆಯ್ತು, ಈಗ ಮಳೆನೂ ಹೊಂಟದಲ್ರಿ ಸ್ವಲ್ಪ, ಅದಕ್ಕೆ ಕಟ್ಟಿಗೆ ಒಡೆದಿಟ್ಟಾರ್ರಿ. ಅವು ಒಂದು ಎರಡು ಇಟ್ಟು ಅಡುಗೆ ಮಾಡ್ತಾ ಇದ್ದೀನಿ ರೀ. ಈಗಂತೂ ಕಟ್ಗೆನೂ ಹಾಕೊಂಡಿಲ್ಲ ರೀ, ಏನೂ ಇಲ್ಲ. ಅದಕ್ಕೆ ನಾನು ಇವಾಗ ಅವಾಗ ಇದರಲ್ಲಿದ್ದೇವಲ್ರಿ, ಇದಕ್ಕೆ ಏನಂತಾರೆ ರೀ, ಬೆಂಗಳೂರಲ್ಲಿದ್ದೇವೆ ರೀ ಫಸ್ಟ. ಹಾಗಾಗಿ ಕಟ್ಗೆನೂ ಇಲ್ಲ, ಏನೂ ಇಲ್ದಂಗೆ ಆಗ್ಯದ ರೀ. ಊರಿಗೆ ಬಂದ ಮ್ಯಾಗ ರೀ ಎಲ್ಲರ ಬಿಟ್ಟೇ ಬಂದೇವು ರೀ. ಈಗ ಬಂದು ಕಟ್ಗೆ ಇಲ್ದಂಗೆ ಆಗ್ಯದ ರೀ ಅಡುಗೆ ಮಾಡೋಕ್ಕೂ ಎಲ್ಲನೂ ಕಟ್ಗೆನೂ ಭಾಳ ಹೈರಾಣ ನಡ್ದದ ರೀ ಇವಾಗ. ಅದಕ್ಕೆ ಇವಾಗ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ ನೋಡಿರಿ. ಸ್ವಲ್ಪ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಅನ್ನ ಸೂಪರಾಗಿ ಬರ್ತದೆ ರೀ, ತುಂಬ ಟೇಸ್ಟಿಯಾಗೂ ಇರ್ತದೆ ರೀ. ಅದಕ್ಕೆ ನಾನು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅನ್ನ ಕೊನೆ ಹೊಡಿತೇನೆ ರೀ.
ನೋಡಿರಿ, ಎಲ್ಲರೂ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ನೋಡಿರಿ, ಇವಾಗ ಅಷ್ಟು ಅನ್ನ ಹಾಕೋತಾ ಇದ್ದೀನಿ ರೀ. ಎಲ್ಲ ಖಾರ, ಅರಿಶಿಣ, ಉಪ್ಪು ಹಾಕ್ಕೊಂಡಿದ್ದಲ್ರಿ, ಅದನ್ನು ಇದರೊಳಗೆ ಹಾಕಿಬಿಟ್ಟು ಇವಾಗ ತಿರ್ಕೋಬೇಕ್ರಿ. ಒಂದು ಸ್ವಲ್ಪ ತಿರ್ಕೊಂಡ್ರೆ ಏನೋ ಟಮಾಟ್ಯಾ ಇದು ಸಾರಿ ರೀ, ಟಮಾಟ್ಯಾ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಅದು ಇದ್ರೆ ಇನ್ನೂ ಮಸ್ತಾಗಿ ಬರ್ತೈತೆ ರೀ ಅನ್ನ. ಇಲ್ಲಲ್ರಿ, ಅಷ್ಟಕ್ಕೆ ಅಷ್ಟೇ ನಮ್ಮ ಹತ್ರ ಎಷ್ಟಿದ್ದೋ ಅಷ್ಟೇ ಹಾಕಿ ನಾನು ಅನ್ನ ಮಾಡ್ತಾಯಿದ್ದೀನಿ ನೋಡಿರಿ ಸ್ನೇಹಿತರೆ. ಎಲ್ಲರೂ ನೋಡ್ಬೋದು ರೀ. ಇಷ್ಟ ಆದರೆ ಕನ್ನಡದಲ್ಲಿನೇ ಕಮೆಂಟ್ ಮಾಡಿ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ತುಂಬಾ ಇದೆ ಸ್ನೇಹಿತರೆ, ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ರಿ. ಎಲ್ಲ ನನ್ನ ಯೂಟ್ಯೂಬರ್ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ನಿಮ್ಮ ಸಪೋರ್ಟ್ ಹೀಗೆ ಇರಲೆಂದು ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಎಲ್ಲರಿಗೆ ನಮಸ್ಕಾರ ರೀ ಸ್ನೇಹಿತರೆ.